India ಮತ್ತು ಸೌತ್ ಆಫ್ರಿಕಾ ಮಧ್ಯ ವಿಮೆನ್ಸ್ ಕ್ರಿಕೆಟ್ ಟೀಮ್ನ ವರ್ಲ್ಡ್ ಕಪ್ ಫೈನಲ್ ನಡೀತಾ ಇದೆ. ಬಹಳ ಯಶಸ್ವಿಯಾಗಿ ನಮ್ಮ ತಂಡ ಫೈನಲ್ನ ರೀಚ್ ಆಗಿದೆ. ಇವತ್ತು ನಮ್ಮ ಭಾರತದ ತಂಡ ವರ್ಲ್ಡ್ ಕಪ್ ಅನ್ನ ಗೆಲ್ಲತ್ತೆ, ಭಾರತದ ಕೀರ್ತಿ ಪತಾಕೆಯನ್ನ ಈ ವರ್ಲ್ಡ್ ಕಪ್ನಲ್ಲಿ ಮತ್ತೆ ಹಾರಿಸ್ತಾರೆ ಅನ್ನುವಂಥ ಒಂದು ದೃಢ ವಿಶ್ವಾಸ ಇದೆ. ಸೊ ಎಲ್ಲ ಕನ್ನಡಿಗರ ಪರವಾಗಿ, ಭಾರತೀಯರ ಪರವಾಗಿ wish them the very best.
मैं jemimah rodrigues, smriti mandhana और harmanpreetkaur तीनों बहुत ही अच्छा खेलते हैं। तीनों ने पूरे इनिंग्स में काफ़ी अच्छा खेला है, सारे मैचेस में अच्छा खेला है। और सबसे ज़्यादा मुझे jemimah rodrigues से उम्मीद है, क्योंकि जो लास्ट सेमीफाइनल्स में उन्होंने खेला है that was amazing. और ये आज काफ़ी साउथ अफ्रीका की काफ़ी फाइटिंग टीम है और डर लग रहा है, पर ऑफ कोर्स इंडिया से सपोर्ट है।
मतलब फाइट हो पाएगी आज मैच में, क्योंकि जिस तरीके से पूरे
जो मैं प्लेयर सोच रही हूँ वो है जेमिमा। लास्ट मैच में सेमीफाइनल में जैसे उसने इंडिया को जिताया, एक सौ सत्ताईस रन बना के फाइनल्स में पहुंचाया, तो क्या पता वो फाइनल भी जिता दे। जेमिमा से बहुत उम्मीद है। दीप्ति शर्मा अपनी विकेटें उड़ाएगी, बहुत अच्छे से देगी, लेकिन इंडिया जीतेगी।
मतलब।
बहुत।
ಎಲ್ಲ ಭಾರತೀಯರು ಬಹಳಷ್ಟು ವಿಶ್ವಾಸದಿಂದ ಎದುರು ನೋಡ್ತಿದ್ದಾರೆ. ನಮ್ಮ ಮಹಿಳೆಯರು ವಿಶ್ವಕಪ್, ವಿಶ್ವ ಕ್ರಿಕೆಟ್ ಕಪ್ಪನ್ನು ಗೆದ್ದೇ ಗೆಲ್ತಾರೆ, ಕಪ್ ನಮ್ಮದೇ ಅನ್ನುವಂಥ ವಿಶ್ವಾಸ ಇದೆ. ಖಂಡಿತ ಇದುವರೆಗೂ ನಮ್ಮ ಮಹಿಳಾ ತಂಡ ಪರ್ಫಾರ್ಮೆನ್ಸ್ ನೋಡಿದಾಗ ಬಹಳ ಚೆನ್ನಾಗಿದೆ. ಬಹಳಷ್ಟು ವಿಶ್ವಾಸದಿಂದ ನಾರಿ ಶಕ್ತಿ ಏನಿದೆ ಅನ್ನುವಂಥದ್ದು, ಭಾರತೀಯ ನಾರಿ ಶಕ್ತಿ ಅನ್ನುವಂಥ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಈಗಾಗಲೇ ತೋರಿಸಿದ್ದಾರೆ, ಬಾರ್ ಬಾರಿನೂ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ಈ ಒಂದು ಫೈನಲ್ಸ್ ಏನಿದೆಯೋ ನಿಜಕ್ಕೂ ಒಂದು ಮಹಿಳೆಯರ ಒಂದು ಸಬಲೀಕರಣ, ಮಹಿಳಾ ಶಕ್ತಿ, ನಾರಿ ಶಕ್ತಿ ಅನ್ನುವಂಥದ್ದನ್ನ ಪ್ರದರ್ಶನ ಮಾಡುವಂಥದ್ದಾಗುತ್ತೆ.